ಹಿಟ್ಲರಿನ ಜರ್ಮನಿನಲ್ಲಿ ಒಂದು ಮಿನಿಸ್ಟ್ರಿ ಇತ್ತು, ಒಂದು ಇಲಾಖೆನೇ ಇತ್ತು. ಆ ಮಿನಿಸ್ಟರ್ ಮಿನಿಸ್ಟ್ರಿಯ ಹೆಸರೇನಂದ್ರೆ ಅಂದ್ರೆ Ministry of Propaganda and Public Enlightenment. Ministry of Propaganda and Public Enlightenment. ಅದಕ್ಕೆ ಜೋಸೆಫ್ ಗೊಬೆಲ್ಸ್ ಅಂತ ಇತ್ತು. ಅವನ ಕೆಲಸ ಏನಂದ್ರೆ, ಆ ಗೊಬೆಲ್ಸ್ ಕೆಲಸ ಏನಿತ್ತಪ್ಪ ಅಂದ್ರೆ, ಅವರ ನಾಯಕರನ್ನ ಒಂದು ಸೂಪರ್ ಹೀರೋ ತರ ಬಿಂಬಿಸೋದು. ಆ ನಾಯಕತ್ವ ಬಿಟ್ರೆ ಏನು ಇಲ್ಲ, ಆಲ್ಮೋಸ್ಟ್ ಏನು ದೇವ್ರ ಮಟ್ಟಕ್ಕೆ ಸಾಕ್ಷಾತ್ ದೇವರೇ ಇದ್ದಂಗೆ ಬಿಂಬಿಸೋದು. ಸಣ್ಣ ಕೆಲಸ ಮಾಡಿದ್ರು ಬಹಳ ದೊಡ್ಡದಿದೆ, ಬಹಳ ದೊಡ್ಡ ಸಾಧನೆ ಇದ್ದಂಗೆ ಬಿಂಬಿಸೋದು. ಏನು ಮಾಡಿಲ್ಲ ಅಂದ್ರೂ ಮಾಡಿದೀನಿ ಅಂತ ಹೇಳ್ಕೊಂಡು ಓಡಾಡ್ಬಿಟ್ಟು ಮಾಡೋದು. ಅವ್ರ ಕೆಲಸ ಏನಿತ್ತಂದ್ರೆ ಗೊಬೆಲ್ಸ್ದು ಈ Ministry of Propaganda and Public Enlightenment, ಹೆಸರು ಎಷ್ಟು ಚೆನ್ನಾಗಿ ಇಟ್ಬಿಟ್ಟಲ್ಲ, ಪಬ್ಲಿಕ್ ಎನ್ಲೈಟನ್ಮೆಂಟ್ ಅಂತ. ಅಂದ್ರೆ ಪಬ್ಲಿಕ್ ಪ್ರಜೆಗಳಿಗೆ ಏನೋ ಜ್ಞಾನೋದಯ ಮಾಡಿಸೋದು. ಹ್ಞೂ ಸರ್,
ಕನ್ನಡದ ಭಟ್ಟಂಗಿಗಳು.
ಅದು ನೀವು ಹೇಳ್ಕೊಡಿ ಸರ್, ನಾನು ಲೈವ್ ನಲ್ಲಿ ಇದ್ದೀನಿ, ನಾನು ಲೈವ್ ನಲ್ಲಿ ಇದ್ದೀನಿ, ನಾನು ಹೇಳಕ್ಕಾಗಲ್ಲ ಅದು. ಅದರಿಂದ ಅವ್ರ ಕೆಲಸ ಏನಿತ್ತಂದ್ರೆ ಗೊಬೆಲ್ಸ್ದು ಶಾರ್ಟ್ ಫಿಲಿಮ್ಸ್ ಕ್ರಿಯೇಟ್ ಮಾಡೋದು, ಡಾಕ್ಯುಮೆಂಟ್ರಿಗಳು ಮಾಡೋದು, ರೇಡಿಯೋನ ಕಂಟ್ರೋಲ್ ಮಾಡೋದು, ಪ್ರಿಂಟ್ ಮೀಡಿಯಾನ ಕಂಟ್ರೋಲ್ ಮಾಡೋದು. ಒಟ್ಟಾರೆ ಏನು ಪ್ರಿಂಟಲ್ಲಿ ಬರಬೇಕು, ಟಿವಿನಲ್ಲಿ ಹೋಗ್ಬೇಕು, ರೇಡಿಯೋನಲ್ಲಿ ಹೋಗ್ಬೇಕು, ಎಲ್ಲಾನು ಕೂಡ ವ್ಯವಸ್ಥಿತವಾಗಿ ಇವ್ರು ಕಂಟ್ರೋಲ್ ಮಾಡ್ತಾ ಇದ್ರು. ಅದು ಆಮಿಷ ಕೊಟ್ಟನ ಮಾಡ್ತಾ ಇದ್ರು ಅಥವಾ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ರು, ಹೊಡೆದಿ ಬಡ್ದಿಯನ್ನ ಮಾಡ್ತಾ ಇದ್ರು. ಬಹಳ ಸಿಂಪಲ್ ಟ್ಯಾಕ್ಟಿಕ್ ಇತ್ತು ಅವ್ರದ್ದು, ನ್ಯಾಟ್ಸಿ ಜರ್ಮನಿದು. ಅವ್ರ ಟ್ಯಾಕ್ಟಿಕ್ ಏನಂದ್ರೆ, ಯಾರ ಕಡೆಯಿಂದನೋ ಒಂದು ಸುಳ್ಳು ಹೇಳ್ಸೋದು, ಏನೋ ಏನೋ ಒಂದು ಸುಳ್ಳು. ಅವಾಗಿನ ಕಾಲಕ್ಕೆ let us assume ನಾವು ಏನು ಹಿಟ್ಲರ್ ರಷ್ಯಾ ಕಾನ್ಕರ್ ಮಾಡಿದ್ದಾರೆ ಅಂತ ಏನೋ ಒಂದು ಸುಳ್ಳು. ಆ ಸುಳ್ಳನ್ನ ಫಸ್ಟ್ ಪಾರ್ಟಿ ಕೇಡರ್ಸ್ ನಲ್ಲಿ ಅವರ ಕಾರ್ಯಕರ್ತರಲ್ಲಿ ಹಬ್ಸೋದು. ಅದಾದ್ಮೇಲೆ ಅದೇ ಸುಳ್ಳನ್ನ ನಾಯಕರು ಅವ್ರ ಲೀಡರ್ಸ್ ಏನಿರ್ತಾರೆ ಅದು ಸ್ಟೇಜ್ ಮೇಲೆ ಭಾಷಣದಲ್ಲಿ ಹೇಳೋದು, ಪದೇ ಪದೇ ಹೇಳೋದು, ಎಲ್ಲ ವೇದಿಕೆನಲ್ಲೂ ಕೂಡ ಆ ಸುಳ್ಳನ್ನ ರಿಪೀಟ್ ಮಾಡಿಸ್ತಾ ಇರೋದು.
ಅವ್ರು ಹೇಳಿದ್ದನ್ನ ಸಹಜವಾಗಿ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ತಗೊಳೋದು, ಮೇನ್ ಸ್ಟ್ರೀಮ್ ನ್ಯೂಸ್ ಆಗ್ಬಿಡುತ್ತೆ. ಯಾವುದು ಪಾರ್ಟಿ ಲೆವೆಲ್ ಅಲ್ಲಿ ಸುಳ್ಳು ಆಗುತ್ತೆ ಅದು ಈಗ ಮೇನ್ ಸ್ಟ್ರೀಮ್ ಮೀಡಿಯಾಗೆ ಬಂದ್ಬಿಡುತ್ತೆ. ಇದನ್ನ ಸಾವಿರ ಸರಿ ಹೇಳ್ತಾ ಹೋಗ್ತಾ ಇರ್ತಿದ್ರು ಅವರು, ಸಾವಿರ ಸರಿ. ಅವಾಗ ಏನಾಗ್ತಾ ಇತ್ತು, ಆ ಸಾವಿರ ಸರಿ ಸುಳ್ಳು ಹೇಳಿ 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 ಜನರಲ್ಲಿ ಏನಂತ ಒಂದು ಸೈಕಲಾಜಿಕಲ್ ಬಂದು, ಏ ಖರೆ ಇರಬಹುದು ಅಥವಾ ಖರೆ ಇದೆ, ನಿಜಾನೇ ಇದೆ ಅಂತ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಷ್ಟ್ರದ ಗೊಬೆಲ್ಸ್ ಬಂದಿದ್ರು, ಸುಳ್ಳಿನ ಸರ್ದಾರ, minister of misinformation, minister of misinformation Shri Amith Shah ಅವರು ನಮ್ಮ ರಾಜ್ಯಕ್ಕೆ ಬಂದರು. ಬಂದು ಏನ್ ಹೇಳೋದ್ರು, ಹಲವಾರು ವಿಷಯ ಹೇಳಿದ್ರು. ಆದ್ರೆ ಪ್ರಮುಖವಾದಂತಹ ವಿಷಯ ಯಾವುದು? ಔಟ್ರೈಟ್ ಮಿಸ್ಇನ್ಫಾರ್ಮೇಶನ್ ಇದೆ, ಔಟ್ರೈಟ್ ಫೇಕ್ ನ್ಯೂಸ್ ಇದೆ, ಔಟ್ರೈಟ್ ಸುಳ್ಳಿದೆ.